ಇಲ್ಲಿ again very happy that one of the international very popular umpire, referee, however you want to term him as Mr. Nandan sir is with us, so please welcome him. ನಮ್ಮ ಸಹೋದರ ರಾಜುಗೌಡ್ರೆ ಸ್ವಾಗತ, ಧನಂಜಯ, ಎಲ್ಲರಿಗೂ, ಆಲ್ ಆಫ್ you. ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ಮೇಂಟೈನ್ ಮಾಡ್ತಾ ಇದ್ದೀವಿ ಅದನ್ನು ನಂದನ್ ಸರ್ ಅವರು ನಿಮಗೆ ಹೇಳ್ತಾರೆ. 22nd, 23, 24, 25 matches ಇರುತ್ತೆ. ಬಟ್ 22nd ಇಲ್ಲಿ ಎಲ್ಲ ಸ್ವಲ್ಪ ಕೆಲವು ಬ್ರೀಫಿಂಗ್, ಆನ್ ಗ್ರೌಂಡ್ ಬ್ರೀಫಿಂಗ್ ನಾನು ಅವತ್ತು ಇಲ್ಲಿ ಹೇಳಲೇಬೇಕು. ಕೆಲವು ಡಿಸಿಪ್ಲಿನರಿ ಆ್ಯಕ್ಷನ್ಸ್ಗೆ ಡಿಸಿಪ್ಲಿನರಿ ಮೆಷರ್ಸ್ ತೊಗೊಳ್ಳೇಬೇಕು ನಾವು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ last year we have had fantastic tournament. ಯಾವ ಟೀಮ್ ಕೂಡ ನಮಗೆ ಕಂಪ್ಲೇಂಟ್ ಬರೋ ರೀತಿ ಆಡಲಿಲ್ಲ. ಪ್ರತಿಯೊಬ್ಬರೂ ಗೌರವಪೂರ್ವಕವಾಗಿ ಆಡಿದ್ದೀರಿ, ತುಂಬ ಚೆನ್ನಾಗಿ ಆಡಿದ್ದೀರಿ. ಕೆಲವು ಅಡಿಷ್ನಲ್ ರೂಲ್ಸ್ ನಾವು ತರಬೇಕಾಗುತ್ತೆ, because ಪ್ರತಿ ವರ್ಷ ಒಂದು ಸೀಸನ್ ಆದಂಗೂ ಹೊಸದೇನೋ ಒಂದು ನಮ್ಮ ಗಮನಕ್ಕೆ ಬರುತ್ತೆ, ನಾವೇನೋ ಒಂದು ಹೊಸದಾಗಿ ಕಲ್ತಿರ್ತೀವಿ. ಅದನ್ನು ನಾವು ಅಳವಡಿಸ್ಕೊಂಡು we have brought it as a rule. That also we will tell you all. ಇವತ್ತು ಮೇನ್ ಜರ್ಸಿ ಎಲ್ಲ ಕೊಟ್ಟು we wanted to have a photo shoot, video shoot. Please cooperate. ಕಾರಣ ಏನಂತ ಹೇಳ್ಬಿಡ್ತೀನಿ. ಇವತ್ತು ಮೇಜರ್ ಏನಕ್ಕೆ ಸೇರ್ತಾ ಇರೋದು ಅಂದರೆ, ಲಾಸ್ಟ್ ಇಯರ್ ನೀವೆಲ್ಲ ಜ್ಞಾಪಕ ಇರಬೇಕು, ಫೋಟೋ ಶೂಟ್ ಬಂದ್ಬಿಟ್ಟು ಟೂರ್ನಮೆಂಟ್ ಆಡೋ ಹಿಂದಿನ ದಿನ ಮಾಡಿದ್ವಿ, just one day back. So ಅದರಿಂದ ನಮಗೆ ನಾವೇನು ಇಂಟೆನ್ಷನ್ ಇತ್ತು ಅದು ಸರ್ವ್ ಆಗಲಿಲ್ಲ. What is the intention? ಇಲ್ಲಿ ಟೀಮಲ್ಲಿ ಇರಬೇಕಾದ್ರೆ 11 ಜನ, 16, 17 ಜನ ಇರ್ತೀರಿ. ಬಟ್ 11 ಜನ ನೀವು ಆಡಬೇಕಾದ್ರೆ ಈಗ for example, let us say we have a very popular lyricist, popular singer, somebody who is not probably ಆ ಟೀಮಿನ ಶಿವಣ್ಣ ಆಗಿಲ್ದಲೇ ಇರ್ಬೋದು, ಗಣೇಶ್ ಆಗಿಲ್ದಲೇ ಇರ್ಬೋದು, ಧನಂಜಯ ಆಗಿಲ್ದಲೇ ಇರ್ಬೋದು, ವಿಜಯ್ ಆಗಿಲ್ದಲೇ ಇರ್ಬೋದು. But you are all the popular personalities, ಮೀಡಿಯಾದಿಂದ ಇರ್ಬೋದು, popular people of our fraternity. But ನೀವು ಒಳಗಡೆ ಹೋಗ್ಬೇಕಾದ್ರೆ ಏನಾಗ್ತದೆ, ಅಲ್ಲಿ ಕೂತಿರೋ ಜನಕ್ಕೆ ನೀವು ಯಾರು, ಯಾರು ಬ್ಯಾಟಿಂಗ್ ಬರ್ತಾ ಇದ್ದಾರೆ, ಯಾರು ಬೌಲಿಂಗ್ ಬರ್ತಾ ಇದ್ದಾರೆ, ನಿಮ್ಮ ಹಿನ್ನೆಲೆ ಏನು, ನೀವೇನು, ಅದು ಪರಿಚಯ ಆಗ್ತಾ ಇಲ್ಲ. ಅದು ಪರಿಚಯ ಆಗಬೇಕಾದ್ರೆ ನೀವು ಬ್ಯಾಟಿಂಗೋ ಬೌಲಿಂಗೋ ಬರ್ಬೇಕಾದ್ರೆ ಸ್ಕೋರ್ ಬೋರ್ಡ್ ಮೇಲೆ ನಾವು ಸಪೋಸ್ ಅದನ್ನು ಹಾಕಿ ನಿಮ್ಮ ಇಂಟ್ರೊಡಕ್ಷನ್ ಕೊಟ್ಟಲ್ಲಿ I think ನಿಮಗೂ ಒಂದು ಅಲ್ಲಿ ಫೆಮಿಲಿಯಾರಿಟಿ ಸಿಗುತ್ತೆ, ಜನಕ್ಕೂ ನಾವು ಒಂದು ಕರೆಕ್ಟಾಗಿ ಹೇಳೋಕ್ಕಾಗುತ್ತೆ ಯಾರು ಬ್ಯಾಟಿಂಗ್ ಇಲ್ಲ, ಯಾರು ಬೌಲಿಂಗ್ ಇಲ್ಲ, ಕ್ಯಾಚ್ ಹಿಡಿದಿದ್ದು ಯಾರು. ಸೊ ಅದಕ್ಕೆ ಬರೀ ಹೆಸರು ಹಾಕಿದ್ರೆ ಸಾಕಾಗಲ್ಲ. I wanted to do a beautiful picture or video, ಆದಷ್ಟು ಮಾಡಿ ಮಾಡೋಣ ಅನ್ನೋದು. So I just want you to cooperate on that. ಹಾಗೆಯೇ ರೂಲ್ಸ್ ಅವ್ರು ಹೇಳ್ತಾರೆ, ಮಿಕ್ಕಿದ್ದು ಆನ್ ಗ್ರೌಂಡಲ್ಲಿ ಕೆಲವು ರೂಲ್ಸ್ ಇದೆ, ಅದು ಇಲ್ಲಿಂದ ನಾನು ಹೇಳಿದ್ರಾಗಲ್ಲ. 22nd ನಾನು ಕ್ಯಾಪ್ಟನ್ಸ್ ಅಡ್ರೆಸ್ ಮಾಡಬೇಕಾದ್ರೆ we will all meet there. ಅಲ್ಲಿ ನಾನು, Karthik and KP will take you through that ಅಂತ ಹೇಳ್ತಾ ಮತ್ತೊಮ್ಮೆ I just want to welcome all of you. Let us have a fantastic tournament this year. 3 days of entertainment. Discipline ಬೇಕೇ ಬೇಕು. ನೀವು ಎಂಟರ್ಟೈನ್ಮೆಂಟ್ ಅಂತ ತಕ್ಷಣ ಮಜಾ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಹಾಗಂತ ಡಿಸಿಪ್ಲಿನ್ ಮರೀರಿ ಅಂತ ದಯವಿಟ್ಟು ಹೇಳಕ್ಕೆ ಹೋಗ್ತಾ ಇಲ್ಲ.
ಒಂದಂತೂ ಸತ್ಯ, ನೀವೆಲ್ಲರೂ ಸೇರಿ ಎಷ್ಟು ರೂಲ್ಸ್ ಮೇಂಟೈನ್ ಮಾಡೋಕ್ಕಾಗುತ್ತೋ ಅದನ್ನು ಮೇಂಟೈನ್ ಮಾಡೋದಲ್ಲಿ ನಮಗೆ ಈ ಕಡೆ ಆರ್ಗನೈಸಿಂಗಲ್ಲಿ ಒಂದು ಮೇಜರ್ ಬರ್ಡನ್ ತಪ್ಪುತ್ತೆ, that we have to take care only of the rest of the stadium and not this particular block of the players. So I just need your cooperation. Last ಇಯರಲ್ಲಿ ಒಂದು ಕೆಲವರು ಆ ರೂಲ್ ಬ್ರೇಕ್ ಮಾಡೋದು ಅಂತ ಹೇಳ್ತಲ್ಲ, I think they didn't honour the rule. ಅವರು ನಿಮಗೆ ಗೊತ್ತಿರೋ ಹಾಗೆ ಈ ವರ್ಷ ನಿಮ್ಮ ಮಧ್ಯೆ ಕಾಣಿಸ್ತಾ ಇಲ್ಲ. ನಿಮ್ಮ ನಿಮ್ಮ ಅಕ್ಕ ಪಕ್ಕ ಪಕ್ಕ ಹುಡುಗರೆ ಗೊತ್ತಾಗತ್ತೆ ಯಾರ್ಯಾರು ಇರ್ಬೋದು ಅಂತ. ಕಾರಣ ಏನಂತಂದರೆ, ಅವ್ರು ನಮಗೆ ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಬಟ್ ಒಂದು ಕೆಸಿಸಿ ನಡೆಸ್ಬೇಕಾದ್ರೆ, ಕೆಸಿಎಲ್ ನಡೆಸ್ಬೇಕಾದ್ರೆ, Kannada Chalanachitra Cup ಅಂತ ಇಟ್ಟಿರ್ಬೇಕಾದ್ರೆ, ನಾವು ನಮ್ಮ ಗೌರವನ ಎತ್ಕೊಂಡು ಈ ಸ್ಟೇಡಿಯಂ ಒಳಗಡೆ ಬರ್ಬೇಕಾದ್ರೆ ಅದನ್ನು ಕಾಪಾಡ್ಕೊಂಡು ಬರಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ. ಕನ್ನಡ ಚಲನಚಿತ್ರ ಅಂತ ಹೇಳಿದ್ಮೇಲೆ ಅದಕ್ಕಿಂತ ದೊಡ್ಡದು ಯಾವುದೇ ಆಗಿರೋಕ್ಕೆ ಸಾಧ್ಯ ಇಲ್ಲ ನಮಗೆ. ನಮ್ಮ ಪರ್ಸ್ನಲ್ ಅಜೆಂಡಾಸ್, ಪರ್ಸ್ನಲ್ ಪ್ರಯಾರಿಟೀಸ್ನ ದೂರ ಇಟ್ಟು ನಾನು ಕೆಲವು ಡಿಸಿಷನ್ಸ್ನ ತೊಗೊಂಡಿದ್ದೀನಿ. ಸೊ ಈ ಕೆಲವು ಪ್ಲೇಯರ್ಸ್ ಬಂದಿಲ್ಲ ಅಂತಂದರೆ ಅದಕ್ಕೆ ಕಾರಣಗಳಿರ್ತವೆ, ಅದನ್ನು ಜಡ್ಜ್ ಮಾಡದೆ ನೀವೆಲ್ಲರೂ ಇದ್ದೀರಲ್ಲ, ಅದ್ರ ಬಗ್ಗೆ ನಮಗೆ ಖುಷಿ ಇದೆ, ಆ ಖುಷಿ ನಿಮಗೂ ಇದ್ದು ಈ ಟೂರ್ನಮೆಂಟ್ ಮುಂದುವರ್ಸೋಣ ಅಂತ ಹೇಳ್ತಾ I call upon Karthik to continue the.